ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಕರ್ಣನ ಮುಂದೆ ಸಾಹಿತ್ಯ ಹುಚ್ಚಿ ಥರ ಮಾಡ್ತಾ ಇರ್ತಾಳೆ. ನಾನು ವಿಧಿ ಅನ್ನೋದು ನನ್ನ ಬೆನ್ನಿಂದೇನೆ ಕಟ್ಕೊಂಡು ಬಂದಿದ್ದೀನಿ ಕರ್ಣ. ನಾನು ನಮ್ಮಮ್ಮ ನಾವು ಮುಂಚೆನೇ ಸಣ್ಣವಳಿದ್ದಾಗಲೇ ಸತ್ತೋಗ್ಬಿಟ್ಟ. ಮತ್ತು ನಮ್ಮಪ್ಪ ತಿಳುವಳಿಕೆ ಬಂದು ಎಲ್ಲ ತಿಳ್ಕೊಳ್ಳೋ ಅಷ್ಟರಲ್ಲಿ ಕೋಮ ಸೇರಿಬಿಟ್ರು. ವಿಧಿ ಅನ್ನೋದು ನನ್ನ ಬೆನ್ನು ಹತ್ಕೊಂಡು ಬಂದುಬಿಟ್ಟಿದೆ ಕರ್ಣ. ನೀನು ಕೇಳ್ದೇನೆ ನನಗೆ ತಾಳಿ ಕಟ್ಬಿಟ್ಟೆ. ನಾನೇ ಚೆನ್ನಾಗಿಲ್ಲ, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ, ಎಲ್ಲ ನನ್ನ ಬೆನ್ನು ಹತ್ತಿ ಬೇತಾಳ ಥರ ಕಾಡ್ತಾ ಇದೆ ಎಲ್ಲನೂ. ಕರ್ಣ ಏನು ಮಾಡೋದು, ನಾನೇ ಸರಿ ಇಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಹುಚ್ಚಿ ಥರ ಆಡ್ತಾ ಇರ್ತಾಳೆ ಸಾಹಿತ್ಯ. ಅದನ್ನು ನೋಡಿಬಿಟ್ಟು ಕರ್ಣ ತುಂಬಾ ಬೇಜಾರು ಮಾಡಿಕೊಂಡ್ರು. ನಾನು ನೋಡಿ ಇಲ್ಲಿ ನಂದು ತಪ್ಪಾಗಿದೆ, ಏನಾದರೂ ಹೊಡೆದ್ಬಿಡು ನನ್ನ ಎರಡೇಟು, ಆದರೆ ನೀ ಈ ಥರ ಮಾಡಬೇಡ ಸಾಹಿತ್ಯ, ತಪ್ಪಾಯಿತು ಸಾರಿ ಅಂತ ಎಲ್ಲ ಕೇಳ್ಕೊಳ್ಬೇಕು ಅಂದ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾನೆ ಕರ್ಣ. ಆಯಿತು ಸರಿ ಅಂತ ಬೆಡ್ಶೀಟ್ ಎತ್ಕೊಂಬಂದ್ಬಿಟ್ಟು ಕರ್ಣ, ಸಾಹಿತ್ಯ ನಿನ್ನ ನನ್ನ ಜೀವನದಲ್ಲಿ ನನಗೆ ಕಷ್ಟ ಸುಖ ಎಲ್ಲದರಲ್ಲೂ ಅರ್ಧ ಪಾಲಿದೆ ಸಾಹಿತ್ಯ, ನನ್ನಿಂದ ಏನಾದರೂ ತಪ್ಪಾದರೆ ಸಾರಿ ಸಾಹಿತ್ಯ ಅಂತ ಹೇಳ್ತಾ ಇರ್ತಾನೆ ಕರ್ಣ. ಅವಾಗ ಬೆಡ್ಶೀಟ್ ತೊಗೊಂಡು ಹೊರಗಡೆ ಹೋಗಿಬಿಡ್ತಾನೆ. ಹೊರಗಡೆ ಹೋಗಿ ಸೋಫಾ ಮೇಲೆ ಮಲ್ಕೊಂಡು ಅವನಿಗೆಲ್ಲ ನೆನಪಾಗ್ತಾ ಇರ್ತದೆ, ತಾಳಿ ಕಟ್ಟಿರೋದು ಅದೆಲ್ಲ ನೆನಪಿಸ್ಕೊಳ್ತಾ ಮಲ್ಕೊಂಡಿರ್ತಾನೆ ಕರ್ಣ ಸೋಫಾ ಮೇಲೆ. ಆಮೇಲೆ ಬರ್ತಾನೆ ಕರ್ಣ, ಭರತ್ ಬರ್ತಾನೆ. ಭರತ್ ಬಂದ್ಬಿಟ್ಟು, ಅಣ್ಣ ಏನು ಇಲ್ಲಿ ಮಲ್ಕೊಂಡಿದ್ಯಾ ನೀನು ಅಂತ ಕೇಳ್ತಾನೆ. ಏನೂ ಇಲ್ಲ, ಸುಮ್ಮನೆ ಹಾಗೆ ಸೆಕೆ ಆಗ್ತಾಯಿತ್ತು ಅದಕ್ಕೆ ಮಲ್ಕೊಂಡಿದ್ದೀನಿ ಅಂತ ಭರತ್ಗೆ ಕರ್ಣ ಹೇಳ್ತಾನೆ. ಭರತ್ ಮತ್ತೆ ಫೋನ್ ಮಾಡಿ ರೌಡಿಗಳು ಎಲ್ಲಿದ್ದಾರೆ ಅಂತ ಕೇಳ್ಕೊಳ್ತಾ ಇರ್ತಾನೆ. ಕರ್ಣ ಕೇಳ್ತಾನೆ, ಏನಾಯಿತು, ನಾ ಒಂದು ಕೆಲಸ ಕೊಟ್ಟಿದ್ನಲ್ಲ, ಏನು ಮಾಡಿದೆ ಇಲ್ವಾ ಅಂತ. ಹ್ಞೂ ಅಣ್ಣ ಮಾಡಿದ್ದೀನಿ, ಸಿಕ್ಕಿದ್ದಾರೆ ಬಾ ಹೋಗೋಣ ಅಂತ ಹೇಳ್ತಾನೆ. ಹೊರಡ್ತಾ ಇರ್ತಾರೆ. ಆವಾಗ ಭರತ್ ಮತ್ತೆ ಬಾಗಿಲಲ್ಲಿ ನಿಂತ್ಕೊಂಡು ಕರ್ಣ ರೂಮ್ ಒಳಗಡೆ ಹೋಗ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಏನು ಈ ಥರ ಆಗಿದೆ, ಏನಾದರೂ ಪ್ರಾಬ್ಲಮಾ ಅಂತ ಕೇಳ್ತಾನೆ. ಏನೂ ಇಲ್ಲ ಸುಮ್ಮನೆ ಅಂತ ಹೇಳಿಬಿಟ್ಟು ಕರ್ಣ ಇಬ್ಬರು ರೌಡಿಗಳ ಹತ್ರ ಹೋಗ್ತಾ ಇರ್ತಾರೆ. ಅಲ್ಲಿ ರೌಡಿಗಳು ಬ್ಲ್ಯಾಕ್ ರೋಸ್ ಅಂದರೆ ಯಾರು ಅಂತ ಕೇಳ್ತಾ ಇರ್ತಾರೆ. ಬ್ಲ್ಯಾಕ್ ರೋಸ್ ಹೇಳುತ್ತಾನೆ ಇರಲ್ಲ ಅವರು, ನಾವು ಹೇಳಲ್ಲ ಅಂತೇಳಿ ಸುಮ್ಮನೆ ಇರ್ತಾರೆ. ನೋಡಿ ಇವಾಗ ಏನು ಮಾಡ್ತೀನಿ ಅಂತ ನಿಮಗೆ ಅಂತ ಹೇಳ್ಬಿಟ್ಟು ಕರ್ಣ ಹೇಳ್ತಾ ಇರ್ತಾನೆ. ಅವ್ರು ರೌಡಿಗಳು ಏನೋ ಸ್ವಲ್ಪ ಹೇಳ್ತೀನಿ, ನಂದು ಸ್ವಲ್ಪ ಸ್ವಲ್ಪನೇ ಗೊತ್ತಿದೆ ನನಗೆ ಅಂತ ಹೇಳ್ತಾ ಇರ್ತಾ ಇದೆ. ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.